ಬಿಜೆಪಿಯ ದ್ವೇಷ ರಾಜಕಾರಣವನ್ನ ಸಹಿಸೋದು ಆ ಪಕ್ಷದ ನಾಯಕರಿಗೆ ಕಷ್ಟವಾಗಿದೆಯಾ? ಮಹಾರಾಷ್ಟ್ರದಲ್ಲಿ ಈ ದ್ವೇಷ ಘೋಷಣೆಗಳು ಬೇಡ ಅಂತ ಅಲ್ಲಿನ BJP ಮುಖಂಡರೇ ಹೇಳೋಕೆ ಕಾರಣ ಏನು? ಅಭಿವೃದ್ಧಿ ಬಗ್ಗೆ ಗಮನ ಹರಿಸೋಣ, ದ್ವೇಷದ ಮಾತುಗಳು ಬೇಡ ಅಂತ BJP ಹಿರಿಯ ಮುಖಂಡರೇ ಹೇಳ್ತಿರೋದು ಯಾಕೆ? ಮಹಾರಾಷ್ಟ್ರಕ್ಕೆ ಬಟೆಂಗೆ ತೋ ಕಟೆಂಗೆ ಎಂಬ ಘೋಷಣೆಗಳನ್ನ ತರೋದು ಬೇಡ, ನನ್ನ ರಾಜಕೀಯವೇ ಬೇರೆ ಅಂತ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯೆ ಪಂಕಜಾ ಮುಂಡೆ ಹೇಳಿದ್ದಾರೆ. maharashtra ವಿಧಾನಸಭೆ ಚುನಾವಣೆಯ ಮತದಾನದ ದಿನ ಸಮೀಪಿಸ್ತಾ ಇರುವಂತೇನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಮೊಳಗಿಸ್ತಾ ಇರುವ ಬಟೆಂಗೆ ತೋ ಕಟೆಂಗೆ ಅಂದ್ರೆ ವಿಭಜನೆಯಾದ್ರೆ ನಾವು ನಾಶವಾಗ್ತೀವಿ ಅನ್ನೋ ಘೋಷಣೆಯೊಂದಿಗೆ BJP ಅಬ್ಬರದಿಂದ ತನ್ನ ಪ್ರಚಾರವನ್ನ ನಡೆಸ್ತಾ ಇದೆ. ಈ ಹೇಳಿಕೆ ರಾಜಕೀಯ ಕೋಲಾಹಲ ಸೃಷ್ಟಿಸಿದೆ. ಈಗ BJP ನಾಯಕರೇ ಆ ಪಕ್ಷದ ಚುನಾವಣಾ ಪ್ರಚಾರ ಘೋಷಣೆಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಪಂಕಜಾ ಮುಂಡೆ ಬಿಜೆಪಿಯ ಹಿರಿಯ ನಾಯಕ ದಿವಂಗತ ಗೋಪಿನಾಥ್ ಮುಂಡೆ ಅವರ ಪುತ್ರಿ. BJP ಎಂಎಲ್ಸಿ ಪಂಕಜಾ ಮುಂಡೆ ತಾನು ಅಂತಹ ಘೋಷಣೆಗಳನ್ನ ಬೆಂಬಲಿಸೋದಿಲ್ಲ ಅಂತ ಬಲವಾಗಿ ಧ್ವನಿ ಎತ್ತಿದ್ದಾರೆ. The Indian ಎಕ್ಸ್ಪ್ರೆಸ್ಗೆ ನೀಡಿದ ಸಂದರ್ಶನದಲ್ಲಿ ಪಂಕಜಾ ತಮ್ಮ ರಾಜಕೀಯ ವಿಭಿನ್ನವಾಗಿದೆ ಅಂತ ಹೇಳಿದ್ದಾರೆ. ನಾನು ಅದೇ ಪಕ್ಷಕ್ಕೆ ಸೇರಿದ್ದೇನೆ ಅನ್ನೋ ಕಾರಣಕ್ಕೆ ನಾನದನ್ನ ಬೆಂಬಲಿಸೋದಿಲ್ಲ. ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನೋದು ನನ್ನ ನಂಬಿಕೆ. ಈ ಭೂಮಿಯಲ್ಲಿ ವಾಸ ಮಾಡುವ ಪ್ರತಿಯೊಬ್ಬ ವ್ಯಕ್ತಿಯನ್ನ ತನ್ನದಾಗಿಸಿಕೊಳ್ಳೋದು ನಾಯಕನ ಕೆಲಸ. ಆದ್ರಿಂದ ನಾವು ಅಂತಹ ಯಾವುದೇ ವಿಷಯವನ್ನ ಮಹಾರಾಷ್ಟ್ರಕ್ಕೆ ತರಬೇಕಾಗಿಲ್ಲ ಅಂತ ಅವರು ಹೇಳಿದ್ದಾರೆ. ಯುಪಿ ಸಿಎಂ ಆದಿತ್ಯನಾಥ್ ಅವರು ಬೇರೆ ಸಂದರ್ಭದಲ್ಲಿ ಮತ್ತು ಆ ನೆಲದ ರಾಜಕೀಯ ಪರಿಸ್ಥಿತಿಯಲ್ಲಿ ಆ ಘೋಷಣೆಗಳನ್ನ ಬಳಸಿದ್ದಾರೆ ಅಂತ ಪಂಕಜಾ ಮುಂಡೆ ಹೇಳಿದ್ದಾರೆ. BJP ಸಂಸದ ಮತ್ತು ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಚೌಹಾಣ್ ಅವರು ಕೂಡ ಬಟೆಂಗೆ ತೋ ಕಟೆಂಗೆ ಎಂಬ ಘೋಷಣೆ ಉತ್ತಮ ಅಭಿರುಚಿಯಲ್ಲಿಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ರೀತಿಯ ಘೋಷಣೆಗಳು ಅಪ್ರಸ್ತುತವಾಗಿದೆ ಮತ್ತು ಜನ ಅದನ್ನ ಮೆಚ್ಚೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಬುಧವಾರ ಪಿಟಿಐಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಅಶೋಕ್ ಚವಾಣ್, ವೋಟ್ ಜಿಹಾದ್, ಧರ್ಮಯುದ್ಧ ಈ ರೀತಿ ಮಾತುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇಲ್ಲ ಅಂತ ಹೇಳಿದ್ದಾರೆ. BJP ಮತ್ತು ಅದರ ಮೈತ್ರಿಕೂಟ ಆಡಳಿತಾರೂಢ ಮಹಾಯುತಿಯ ನೀತಿ ದೇಶ ಮತ್ತು ಮಹಾರಾಷ್ಟ್ರದ ಅಭಿವೃದ್ಧಿಯಾಗಿದೆ ಅಂತ ಅವರು ಹೇಳಿದ್ದಾರೆ. ಈ ರೀತಿ ಘೋಷಣೆಗೆ ಯಾವುದೇ ಪ್ರಸ್ತುತತೆ ಇಲ್ಲ. ಚುನಾವಣಾ ಸಮಯದಲ್ಲಿ ಘೋಷಣೆಗಳನ್ನ ನೀಡಲಾಗುತ್ತೆ. ಈ ನಿರ್ದಿಷ್ಟ ಘೋಷಣೆ ಉತ್ತಮ ಅಭಿರುಚಿಯಲ್ಲಿಲ್ಲ ಮತ್ತು ಜನ ಅದನ್ನ ಮೆಚ್ಚುತ್ತಾರೆ ಅಂತ ನಾನು ಭಾವಿಸೋದಿಲ್ಲ. ವೈಯಕ್ತಿಕವಾಗಿ ಹೇಳೋದಾದ್ರೆ ನಾನಂತಹ ಘೋಷಣೆಗಳ ಪರವಾಗಿಲ್ಲ. ಪ್ರತಿಯೊಬ್ಬ ರಾಜಕೀಯ ಕಾರ್ಯಕರ್ತರು ಸಾಕಷ್ಟು ಯೋಚಿಸಿದ ನಂತರ ನಿರ್ಧಾರ ತೆಗೆದುಕೊಳ್ಬೇಕು, ಯಾರ ಭಾವನೆಗಳಿಗೂ ಧಕ್ಕೆ ಆಗದಂತೆ ನೋಡ್ಕೊಳ್ಬೇಕು ಅಂತ ಚೌಹಾಣ್ ಹೇಳಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಏಕ್ ಹೈ ತೋ ಸೇಫ್ ಹೈ ಅಂದ್ರೆ ಒಟ್ಟಿಗೆ ನಾವು ಸುರಕ್ಷಿತರಾಗಿರ್ತೇವೆ ಅನ್ನೋ ಘೋಷಣೆಯನ್ನ ಬಳಸಿದ್ದಾರೆ. ಈ ಹೇಳಿಕೆಯು ಬಟೆಂಗೆ ತೋ ಕಟೆಂಗೆ ಘೋಷಣೆಯ ಇನ್ನೊಂದು ರೂಪವಾಗಿದೆ ಅಂತ ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ. ಅಜಿತ್ ಪವಾರ್ ಕಳೆದ ವಾರ ಬಟೆಂಗೆ ತೋ ಕಟೆಂಗೆ ಎಂಬ ಘೋಷಣೆಗಳಿಂದ ಪ್ರತಿನಿಧಿಸುವ ರಾಜಕೀಯ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡುವುದಿಲ್ಲ ಅಂತ ಸಲಹೆ ನೀಡಿದ್ರು. ಮಹಾರಾಷ್ಟ್ರದಲ್ಲಿ ಇದು ಕೆಲಸ ಮಾಡುವುದಿಲ್ಲ ಅಂತ ನಾನು ಹಲವು ಬಾರಿ ಹೇಳಿದ್ದೇನೆ. ಇದು ಯುಪಿ, ಜಾರ್ಖಂಡ್ ಅಥವಾ ಇತರ ಸ್ಥಳಗಳಲ್ಲಿ ಕೆಲಸ ಮಾಡಬಹುದು ಅಂತ ಪವಾರ್ ಪ್ರತಿಪಾದಿಸಿದ್ರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.